ಎಲ್ಲರಿಗೂ ನಮಸ್ಕಾರ. Welcome to Vijayachandra vlogs. Thursday and Friday morning vlog. ಇವತ್ತು ಸಖತ್ತು ಟೇಸ್ಟಿಯಾಗಿರೋ ಪುಳಿಯೋಗರೆ ಗೊಜ್ಜು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇಡ್ಲಿಗೆ ಒಂದು ಪ್ಲೈನ್ ಸಾಂಬಾರು, ಟೊಮೊಟೊನ ಬಳಸ್ಕೊಂಡು ಸಖತ್ತು ಟೇಸ್ಟಿಯಾಗಿ ಸಾಂಬಾರನ್ನು ಮಾಡೋದನ್ನು ವಿಡಿಯೋವನ್ನು ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮಲ್ಲಿಗೆ ಗಿಡಗಳನ್ನು ಆರೈಕೆ ಮಾಡೋದು ಹೇಗೆ, ಯಾವ ಥರ ಮಾಡಿದ್ರೆ ಹೂಗಳು ಹೆಚ್ಚಾಗಿ ಬಿಡುತ್ತೆ, ಅದನ್ನು ಕೂಡ ನಿಮಗೆ ಆ ವಿಡಿಯೋನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಕೊನೆಯವರೆಗೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈಗ ಪುಳಿಯೋಗರೆ ಗೊಜ್ಜಿಗೆ ಬೇಕಾಗಿರೋ ಸಾಮಾನುಗಳನ್ನ ನಾನು ಹೇಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಒಂದು ಏಳೆಂಟು ಸ್ಪೂನು ಪುಳಿಯೋಗರೆ ಪುಡಿ, ಒಂದು ಸ್ವಲ್ಪ ಕಡಲೆ ಬೀಜ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತಿದ್ದೀನಿ. ಕಡಲೆ ಬೀಜನ ನಾನು ಸಪ್ರೇಟಾಗಿ ಫ್ರೈ ಮಾಡಿ ಕೊನೆಯಲ್ಲಿ ಬೆರೆಸ್ಕೊಳ್ತೀನಿ ಪುಳಿಯೋಗರೆಗೆ, ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು. ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ಮೆಂತ್ಯ ಸೊಪ್ಪು, ದಪ್ಪ ಮೆಣಸಿನ್ಕಾಯಿ ಹಾಕಿ ಪುಳಿಯೋಗರೆ ಯಾರು ಸಾಮಾನ್ಯವಾಗಿ ಮಾಡಲ್ಲ, ಬಟ್ ಈ ಥರ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಟೇಸ್ಟಾಗಿರುತ್ತೆ ಅಂದ್ಬಿಟ್ಟು. ಪುಳಿಯೋಗರೆ ಪುಡಿ ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ನಾನು ಮುಂದಿನ ವೀಡಿಯೋದಲ್ಲಿ ಅದರದ್ದು ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಈಗ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ದಪ್ಪ ಮೆಣಸಿನ್ಕಾಯಿನೂ ಕೂಡ ನಾನು ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು, ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಡಿದ ಮೇಲೆ ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಒಂಚೂರು ಜಾಸ್ತಿನೇ ಹಾಕ್ಕೋಬೋದು. ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ ನಾನು. ಪುಳಿಯೋಗರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಗೊಜ್ಜು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದರದ್ದು ಟೇಸ್ಟ್ ಹೆಂಗೆ ಅಂದ್ಬಿಟ್ಟು. ಸ್ವಲ್ಪ ಗೊಜ್ಜು ತೆಕ್ಕೊಂಡು ಉಳಿದ ಗೊಜ್ಜಿಗೆ ನಾನು ಅನ್ನ ಬೆರೆಸ್ತಾಯಿದ್ದೀನಿ. ಮೂರು ಜನಕ್ಕೆ ಇದು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಅದರಲ್ಲೂ ನನ್ನ ಮೊಮ್ಮಗ ಏನು ಜಾಸ್ತಿ ತಿನ್ನಲ್ಲ, ಮೂರು ಜನಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮಾಡೋಕ್ಕಾಗಲ್ಲ ಇದು. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಉಳಿದೇ ಉಳಿಯುತ್ತೆ. ಸೊ ಆ ಗೊಜ್ಜನ್ನು ಬೇಕಾದ್ರೆ ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಪುಳಿಯೋಗರೆ ಪುಡಿ ಕೂಡ ನಾನು ನೆಕ್ಸ್ಟ್ ಯಾವಾಗಲಾದರೂ ವಿಡಿಯೋ ಮಾಡಿ ಹಾಕ್ತೀನಿ. ಕಡಲೆ ಬೀಜ ನಾನು ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ಹಾಕ್ತೀನಿ. ಅದು ಗರ್ಗರಿಯಾಗಿರುತ್ತೆ, ತಿನ್ನೋದಕ್ಕೆ ನಾಲಿಗೆಗೆ ಅಲ್ಲ ಬಾಯಿಗೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಪುಳಿಯೋಗರೆ ರೆಡಿಯಾಗಿದೆ. ಬೆಳಗಿನ ಬ್ರೇಕ್ಫಾಸ್ಟ್ ಮುಗೀತು. ಈಗ ತಿಂಡಿ ಮುಗಿದ ಮೇಲೆ ಸ್ವಲ್ಪ ಇಡ್ಲಿಗೆ ನೆನೆಸ್ಕೊಳ್ಳೋಣ ಅಂತ ನಾನು ಉದ್ದಿನಬೇಳೆ ನೆನೆಸ್ತಾ ಇದ್ದೀನಿ. ಒಂದು ಲೋಟದಷ್ಟು ಉದ್ದಿನಬೇಳೆನ ನೆನೆಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಮೂರು ಲೋಟದಷ್ಟು ಇಡ್ಲಿ ಅಕ್ಕಿನ ಹಾಕ್ಕೊಳ್ತೀನಿ. ಇದು ನಾನು ಎರಡರಿಂದ ಮೂರು ದಿವಸ ಮಾಡ್ಕೊಳ್ತೀನಿ. ಒಂದು ದಿವಸ ಇಡ್ಲಿ, ಒಂದು ದಿವಸ ದೋಸೆ, ಒಂದು ದಿವಸ ಪಡ್ಡು, ಆ ಥರ. ಈಗ ನೋಡಿ, ಒಂದು ಬೌಲಷ್ಟು ಸಬ್ಬಕ್ಕಿ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ನಾನು ಇಡ್ಲಿಗೆ ನೆನೆಸ್ಕೊಳ್ತಾ ಇದ್ದೀನಿ. ಇಡ್ಲಿ ಅಕ್ಕಿನ ನಾನೊಂದು ಮೂರು ಲೋಟದಷ್ಟು ನೆನೆಸ್ಕೊಳ್ತೀನಿ. ತ್ರೀ ಇಷ್ಟು ಒನ್ ಕನ್ಸಿಸ್ಟೆನ್ಸಿ. ಮೂರು ಲೋಟ ಇದು ಹಾಕ್ಕೊಂಡ್ರೆ ಒಂದು ಲೋಟ ಉದ್ದಿನಬೇಳೆ ಹಾಕ್ಕೋಬೇಕು. ಒಂದು ಅರ್ಧ ಬೌಲಷ್ಟು ಅವಲಕ್ಕಿ ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ನಾಲ್ಕು ಮೂರರಿಂದ ನಾಲ್ಕು ಗಂಟೆ ಚೆನ್ನಾಗಿ ನೆನೆಸ್ಕೊಂಡು ಸಂಜೆಗೆ ನಾನು ರುಬ್ಕೊಳ್ತೀನಿ. ಈಗ ಇದನ್ನು ನೆನೆಸ್ಬಿಟ್ಟು ನಾನು ಹಾಗೆ ಸ್ವಲ್ಪ ಬೇಳೆ ಸಾರು ಮಾಡಿಕೊಂಡೆ ಮಧ್ಯಾಹ್ನದ ಊಟಕ್ಕೆ. ಸಣ್ಣ ಈರುಳ್ಳಿ, ಹೀರೆಕಾಯಿ, ಆಲೂಗಡ್ಡೆ ಹಾಕಿ ಬೇಳೆ ಸಾರು ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟಾಗಿರುತ್ತೆ ಸಣ್ಣ ಈರುಳ್ಳಿ ಹಾಕಿ ಮಾಡಿದ್ರೆ. ಸೊ ಇವತ್ತೇನು ನನ್ನ ಸ್ಟಿಚಿಂಗ್ ಕೆಲಸ ಏನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಗಿಡಗಳನ್ನ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ನಾನು ಟೆರೇಸಲ್ಲಿ ಹೋಗೋಣ ಅಂದ್ಕೊಂಡೆ.
ಸೊ ಹಾಗಾಗಿ ಮಧ್ಯಾಹ್ನದ ಅಡುಗೆ ಮುಗಿಸ್ಕೊಂಡು ನಾನು ಟೆರೇಸಲ್ಲಿ ಹೋಗಿ ತುಂಬ ದಿವಸ ಆಗಿತ್ತು ಗಿಡಗಳೆಲ್ಲ ಮೇಂಟೈನ್ ಮಾಡಿದೆ. ಮಲ್ಲಿಗೆ ಗಿಡ ಆಗಲೇ ಒಂದು ಬ್ಯಾಚ್ ಹೂವು ಬಿಟ್ಟಿದೆ. ಸೊ ಇವಾಗ ಮತ್ತೆ ಅದನ್ನೆಲ್ಲ ಟ್ರಿಮ್ ಮಾಡಿ ಮಾಡಬೇಕು ನೋಡಿ. ಇದನ್ನು ಸ್ಮಾಲ್ ಪುಟಾಣಿ ಗಾರ್ಡನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ. ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಯೂಟ್ಯೂಬ್ ಅದು ಇದು ಅಂದ್ಕೊಂಡು ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮಲ್ಲಿಗೆ ಗಿಡ ಮೂರು ಗಿಡಗಳಿದ್ದಾವೆ ಮೂರು ಪಾಟಲ್ಲಿ. ಯುಗಾದಿ ಹಬ್ಬದಲ್ಲಿ ನೀವು ನೋಡಿರ್ಬೋದು, ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಎಷ್ಟು ಹೂ ಬಿಟ್ಟಿತ್ತು ಅಂತ. ಸೊ ನೀವು ಈ ಥರ ಒಂದು ಸಣ್ಣದೊಂದು ಗಾರ್ಡನ್ ಮಾಡಿಕೊಂಡ್ರೆ ಟೆರೇಸಲ್ಲೋ ಅಥವಾ ಎಲ್ಲಿ ಬಿಸಿಲಿರುತ್ತೋ ಅಲ್ಲಿ ನಿಮ್ಮ ಮನೆಗೆ ಪೂಜೆಗಾಗೋಷ್ಟು ಹೂವನ್ನು ನೀವು ಬೆಳ್ಕೊಬೋದು. ಮತ್ತು ಗಾರ್ಡನ್ ಇದ್ದರೆ ತುಂಬ ಖುಷಿ ಅನಿಸುತ್ತೆ ಗಾರ್ಡನ್ ಮೇಂಟೈನ್ ಮಾಡೋದು. ಕೂತ್ಕೊಂಡು ನಮ್ಗೆ ಬೇಸರ ಅನಿಸ್ದಾಗ ಅದ್ರ ಹತ್ರ ಕೂತ್ಕೊಂಡ್ರೆ ಅಷ್ಟೇ ಖುಷಿಯಾಗುತ್ತೆ. ನೋಡಿ, ಇದು ಮಲ್ಲಿಗೆ ಗಿಡ ತುಂಬ ಕಳೆ ಆಗಿಬಿಟ್ಟಿದೆ. ಇದನ್ನೆಲ್ಲ ನಾನು ಇವಾಗ ಕಿತ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಒಂದು ಬ್ಯಾಚ್ ಹೂ ಬಿಟ್ಟಿದೆ. ಇವಾಗ ಇದನ್ನೆಲ್ಲ ಮತ್ತೆ ನಾವು ಒಂದು ಸ್ವಲ್ಪ ಅದಕ್ಕೆ ಆರೈಕೆ ಮಾಡಬೇಕು. ಸೊ ಹಾಗಾಗಿ ಕಳೆ ಎಲ್ಲ ತೆಗೆದು ಆ ಮೇಲ್ಗಡೆ ಮಣ್ಣೆಲ್ಲ ತೆಗೆದುಬಿಟ್ಟು ಅದಕ್ಕೆ ಇವಾಗ ಸ್ವಲ್ಪ ಗೊಬ್ಬರ ಹಾಕ್ಕೋಬೇಕು. ಗೊಬ್ಬರ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಹಸಿ ತರಕಾರಿನೆಲ್ಲ ಒಂದು ಬಕೆಟ್ನಲ್ಲಿ ತೂತು ಮಾಡಿಬಿಟ್ಟು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ತಿಂಗಳು ಬಿಟ್ಟರೆ ಒಳ್ಳೆ ರಸವತ್ತಾಗಿರೋ ಗೊಬ್ಬರ ಆಗುತ್ತೆ ಗಿಡಗಳಿಗೆ. ಮತ್ತು ಅದಕ್ಕೆ ಸ್ವಲ್ಪ ಹೊರಗಡೆಯಿಂದನೂ ತರ್ಸಾಕ್ತೀನಿ ನಾನು ಬೇವಿನ ಹಿಂಡಿ ಮತ್ತು ಡಿ ಎ ಪಿ ಅಂದ್ಬಿಟ್ಟು. ಹಾಗಾಗಿ ಯಾವಾಗಲೂ ಸದಾ ಹೂ ಇರುತ್ತೆ. ನಾವು ಪೂಜೆಗೇನು ಹೂ ಕೊಂಡ್ಕೊಳ್ಳೋದೇ ಇಲ್ಲ, ಅಷ್ಟು ಹೂ ಇರುತ್ತೆ ನಮಗೆ. ಸೊ ಈ ಕಳೆ ಎಲ್ಲ ತೆಗೆದು ಇವಾಗ ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕು. ಆಲ್ರೆಡಿ ಒಂದು ಬ್ಯಾಚ್ ಹೂ ಬಿಟ್ಟಿರೋದ್ರಿಂದ ಸ್ವಲ್ಪ ಎಲ್ಲ ಕಟ್ಟರಲ್ಲಾದರೂ ಕಟ್ ಮಾಡ್ಕೋಬೋದು. ನಾನೆಲ್ಲ ಕೈಯಲ್ಲೇ ಚೂಟು ಹಾಕ್ತಾಯಿದ್ದೀನಿ, ಮೇಲೆ ತಲೆನೆಲ್ಲ ಚೂಟಿ ಚೂಟಿ ಹಾಕ್ತಾಯಿದ್ದೀನಿ. ಸೊ ಆ ಥರ ಮಾಡಿಕೊಂಡ್ರೆ ಮತ್ತೆ ಚಿಗುರಿ ಅದು ಹೂ ಬಿಡುತ್ತೆ. ಸುಮಾರು ಒಂದು ಹತ್ತು ವರ್ಷದ ಗಿಡ ಇದು. ನಾವು ಆರೈಕೆ ಮಾಡ್ದಂಗೆಲ್ಲ ಹೂ ಬಿಡುತ್ತೆ ಇದು. ಸಂಜೆ ಹೊತ್ತು ಹೂ ಬಿಡಿಸೋದೇ ಒಂದು ಖುಷಿ. ಮನೆಯಲ್ಲಂತೂ ದೇವ್ರಿಗೆ ಹೂ ಹಾಕ್ಬಿಟ್ರೆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಗಾರ್ಡನಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಬಟ್ ಈಗ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ. ಈಗ ನೋಡಿ, ನಾನು ಗೊಬ್ಬರನ ಈ ಥರ ತಯಾರು ಮಾಡ್ಕೊಳ್ತೀನಿ. ಎಡಗಡೆ ಇರೋದು ತರಕಾರಿ ಕಸ, ಬಲಗಡೆ ಇರೋದು ಆಲ್ರೆಡಿ ಗೊಬ್ಬರ ಆಗಿರೋದು. ಇದು ಬೇವಿನ ಹಿಂಡಿ, ಇದು ಡಿ ಎ ಪಿ. ಇದು ಗೊಬ್ಬರದ ಅಂಗಡಿಗಳಲ್ಲಿ ಸಿಗುತ್ತೆ, ನೆಲಮಂಗ್ಲ ಆ ಕಡೆ ಹೋದರೆ ಸಿಗುತ್ತೆ. ಮತ್ತು ನೀವು ಆನ್ಲೈನಲ್ಲಿ ಕೂಡ ತರಿಸ್ಕೋಬೋದು. ನೋಡಿ, ಇದು ಬೇವಿನ ಹಿಂಡಿ. ನೋಡಿ, ಇಷ್ಟಿಷ್ಟನ್ನ ಒಂದೊಂದು ಗಿಡಗಳಿಗೆ ಹಾಕ್ಕೋಬೋದು. ಬಟ್ ಡಿ ಎ ಪಿ ಮಾತ್ರ ಮೂರರಿಂದ ನಾಲ್ಕು ಕಾಳು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಬಾರ್ದು ಹೂವಿನ ಗಿಡಗಳಿಗೆ. ನೋಡಿ, ನಾನು ಪಾಟಲ್ಲಿರೋ ಮಣ್ಣೆಲ್ಲ ತೆಗೆದು ಸ್ವಲ್ಪ ಬೇರನ್ನೆಲ್ಲ ಲೂಸ್ ಮಾಡ್ಕೊಳ್ತೀನಿ. ಏಕೆಂದರೆ ಅವಕ್ಕೆ ಆಕ್ಸಿಜನ್ ಸಿಗಬೇಕು ಗಿಡಗಳಿಗೆ, ಬೇರುಗಳಿಗೆ. ಹಾಗಾಗಿ ಒಂಚೂರು ಬೇರನ್ನೆಲ್ಲ ಈ ಥರ ಲೂಸ್ ಮಾಡ್ಕೊಳ್ತೀನಿ. ಈಗ ಲೂಸ್ ಮಾಡಿಕೊಂಡು ಏನು ನಾನು ಮಾಡ್ಕೊಂಡಿದ್ದೀನಲ್ಲ ಆ ಗೊಬ್ಬರನೆಲ್ಲ ಸ್ವಲ್ಪ ಹಾಕ್ತೀನಿ. ಈ ಥರ ಆರೈಕೆ ಮಾಡಿದ್ರಷ್ಟೇ ಗಿಡಗಳು ಚೆನ್ನಾಗಿರೋದು, ಇಲ್ಲಾಂದರೆ ಗಿಡಗಳು ಸರಿಯಾಗಿ ಹೂ ಬಿಡಲ್ಲ. ಸೊ ಈ ಗಿಡಗಳದ್ದೆಲ್ಲ ಆರೈಕೆ ಆಯಿತು.
ಈಗ ಸಂಜೆ ಬಂದು ಇಡ್ಲಿಗೆ ರುಬ್ಕೊಂಡೆ ನಾನು. ಸೊ ರುಬ್ಬಿ ನಾನು ಒಂದು ಒಂದು ಪಾರ್ಟಷ್ಟು ಇಟ್ಕೊಂಡು ಉಳಿದ ಪಾರ್ಟನ್ನು ನಾನು ಫ್ರಿಡ್ಜಲ್ಲಿ ಇಟ್ಕೊಂಡೆ. ಹಾಗೆ ಸ್ವಲ್ಪ ಕೆನೆಗೆ ಹೆಪ್ಪಾಕೊಂಡಿದ್ದೆ, ಅದನ್ನು ಕೂಡ ಕಡ್ಕೊಂಡೆ. ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬೆಣ್ಣೆ ಯಾವಾಗ ಹೇಗೆ ತೆಗಿಯೋದು ಅಂದ್ಬಿಟ್ಟು. ಭಾಳ ಈಸಿಯಾಗಿ ನೀವು ಈ ಥರ ಬಾಟಲಿ ಬೆಣ್ಣೆ ಮಾಡ್ಕೋಬೋದು. ಸೊ ಅದನ್ನು ಮಾಡಿಕೊಂಡೆ ನಾನು. ಸೊ ಇದಾಗಿತ್ತು ನನ್ನ ಥರ್ಸ್ಡೇ ವ್ಲಾಗು. ಇಷ್ಟು ಬೆಣ್ಣೆ ಬಂದಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ. ಸೊ ನಂತರ ಬೆಳಗ್ಗೆಗೆ ನಾನು ಮಾಮೂಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಟೊಮೊಟೊ ಸಾಂಬಾರು ಮಾಡೋಣ ಇಡ್ಲಿಗೆ ಅಂದ್ಬಿಟ್ಟು ಟೊಮೊಟೊ ಎಲ್ಲ ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಳ್ಳೋದಕ್ಕೆ ಟೊಮೊಟೊ, ಒಂದು ಈರುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಏಕೆಂದರೆ ಟೊಮೊಟೊ ಏನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಬೇಗ ಆಗುತ್ತೆ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಹಾಕ್ಕೋತಾ ಇದ್ದೀನಿ. ನೀವು ಈಚೆ ಕೂಡ ಬೇಯಿಸ್ಕೋಬೋದು. ಈಗ ಇಡ್ಲಿಗೆಲ್ಲ ನಾನು ಎಣ್ಣೆ ಹಚ್ಬಿಟ್ಟು ಇಡ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ವಿಷಲ್ ಬಿಟ್ಟಿದೆ, ಈಗ ಅದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ರುಬ್ಕೊಳ್ತೀನಿ. ತುಂಬಾ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈಗ ನಾನು ಒಗ್ಗರಣೆಗೆ ಈರುಳ್ಳಿ, ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಒಂಚೂರು ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಸ್ಪೂನಷ್ಟು ಸಾರಿನ ಪುಡಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಈರುಳ್ಳಿ, ಇಷ್ಟನ್ನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಂಚೂರು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ರುಬ್ಬಿರೋ ಮಸಾಲಾನ ಇದಕ್ಕೆ ಬೆರೆಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇಡ್ಲಿಗೆ ಹದವಾಗಿ ಮಾಡ್ಕೋಬೋದು. ಸಾಂಬಾರು ಪುಡಿನೂ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿರುಗಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ ಇಡ್ಲಿಗೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಅದು ಚೆನ್ನಾಗಿ ಕುದಿ ಕುದೀಲಿ.
ಎಷ್ಟು ಹದ ಬೇಕೋ ಇಡ್ಲಿಗೆ ಅಷ್ಟು ನೀರು ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಿಮ್ಗೆ ಸಾಂಬಾರು ರೆಡಿಯಾಗುತ್ತೆ. ಮತ್ತು ಇಡ್ಲಿ ಕೂಡ ಅಷ್ಟೇ ಸಾಫ್ಟಾಗಿ ಬಂದಿತ್ತು, ತುಂಬಾ ಸಾಫ್ಟಾಗಿ ಬರುತ್ತೆ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ನೀವು ಇಡ್ಲಿಗೆ ನೆನೆಸ್ಕೊಂಡ್ರೆ. ಸೊ ಇದಾಗಿತ್ತು ಥರ್ಸ್ಡೇ ಮತ್ತು ಫ್ರೈಡೇ ಮಾರ್ನಿಂಗ್ ವ್ಲಾಗ್. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ಯೂಸ್ಫುಲ್ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you.